Please welcome Shivaraj KR Pete. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್. ನಮಸ್ತೆ. ಸೂಪರ್ ಆಗಿದ್ದೀನಿ ಸರ್.
ನಿಮ್ಮನ್ನ ಗಮ್ಮಂತ ಇದೆಯಾ?
ಆಹಾ, ಗಮ್ಮಂತೈತೆ.
ಸೊ ಶಿವರಾಜ್ ಅವರೇ, ತುಂಬಾ ಖುಷಿ ಆಗ್ತಾ ಇದೆ.
ಹೇಳಿ ಸರ್. ನನಗೂ ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಮಗೆ ನಾನ್ ವೆಜ್ ಮಾಡೋರು ಅಂದ್ರೆ ಬಹಳ ಖುಷಿ, ನಾನ್ ವೆಜ್ ತಿನ್ನೋದು ಅಂದ್ರೆ ಬಹಳ ಖುಷಿ.
ಖುಷಿ, ಅದ್ಭುತ. ಸೊ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬಾ ಖುಷಿ, ತುಂಬಾ ಖುಷಿ ಆಗ್ತದೆ ಸರ್. ಹಾಗೆ ಎಲ್ಲ ಬೊಂಬಾಟ್ ಬಾಡೂಟ ಕಾರ್ಯಕ್ರಮ ನೋಡ್ತಿರುವಂತ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿ ತುಂಬಿದ ನಮಸ್ಕಾರಗಳು.
ಸೊ ಶಿವರಾಜ್ ಅವರೇ, ರುದ್ರ ಗರುಡ ಪುರಾಣ ಸಿನಿಮಾ ಬಂದಾಗಿದೆ.
ಹೌದು ಸರ್.
ಸೊ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇವತ್ತು ನೀವು ನಮ್ಮ ಕಾರ್ಯಕ್ರಮದಲ್ಲಿ ಏನು ಮಾಡ್ತಾ ಇದ್ದೀರಾ ಅಡುಗೆ?
ಸರ್, ಸಂಜೆ 7 ಗಂಟೆ ಮೇಲೆ ಗಂಡೇಕ್ಳಿಗೆ ಬೇಕಾಗಿರೋ urgent recipe
Okay,
so chicken chilli ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಕಲ್ತಿರೋ ಥರ ಹೇಳ್ಕೊಡ್ತೀನಿ.
ಹಾಂ, ಓಕೆ,
ಹ್ಯಾಂಕರ್ ಸಾಹೇಬ್ರೆ, ಚಿಕನ್ ಮಾಡ್ಬೇಕಾದ್ರೆಲ್ಲ ಡೈಲಾಗ್ ಕೇಳಬಾರ್ದು ಶಿವ, ಬೆಂದೈತೋ ಇಲ್ವೋ ಅಂತ ಗೊತ್ತಾಗತ್ತಿಲ್ಲ. ಇದನ್ನ 7 ಗಂಟೆ ಮೇಲೆ ಮಾಡ್ಕೊಂತಿಂದ್ರಿ ಗಂಡೈಕ್ಳಿಗೆ ಬಹಳ ಮಜಾ ಕೊಡ್ತದ ಕಣ್ರಪ್ಪ. ದೋಸೆ ಕಮ್ಮಿ ತಗೊಳ್ಳಿ, ಜಾಸ್ತಿ ತಿನ್ನಿ.
<laughs> ಅದ್ಭುತ, ಸೂಪರ್ ಸೂಪರ್,
ಚಿಕನ್ ಚಿಲ್ಲಿ ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ನ ಬಿಸಿ ಮಾಡ್ಕೊಂಡು 2 ಚಮಚ ತುಪ್ಪ, 2 ಚಮಚ ಎಣ್ಣೆನ ಕಾಯಿಸಿದ್ರ ಆಮೇಲೆ ಅದಕ್ಕೆ ಜಜ್ಜಿರೋ ಹಸಿಮೆಣಸಿನ್ಕಾಯಿ, ನಿಮ್ಗೆ ಖಾರಕ್ಕೆ ಎಷ್ಟ್ ಬೇಕೋ ಅಷ್ಟ್ ಹಾಕೋಬೋದು, ಒಂದ್ ಕಣಕ್ಕು. ಆಮೇಲೆ ಅದಕ್ಕೆ ಒಂದ್ ಚಿಟ್ಕೆ ಅರ್ಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಚಮಚ, 1 ಚಮಚ ಗ್ರೀನ್ ಚಿಲ್ಲಿ ಸಾಸು, 1 ಚಮಚ ಸೋಯಾ ಸಾಸು ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರ ಆಮೇಲೆ ಅದಕ್ಕೆ ಚಿಕನ್ ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡಿ 1 ಕಪ್ನಷ್ಟು ನೀರ್ ಹಾಕೊಂಡು ರುಚಿಗೆ ಎಷ್ಟ್ ಬೇಕೋ ಅಷ್ಟು ಉಪ್ಪು ಹಾಕಿ ಒಂದ್ 10ರಿಂದ 15 ನಿಮಿಷ ಮುಚ್ಚಿಟ್ಟು ಬೇಯಿಸಿದ್ರು. ಮಧ್ಯ ಮಧ್ಯದಲ್ಲಿ ಒಂದ್ 2 ಸತಿ ತಿರ್ವಾಕಿದ್ರು ನೋಡು, ಚಿಕನ್ನು ಚೆನ್ನಾಗ್ ಬೆಂದಿತ್ತಾ. ಆಮೇಲೆ 1 ಚಮಚ ಕಾರ್ನ್ಫ್ಲೋರ್ಗೆ ನೀರ್ ಬೆರೆಸ್ಬಿಟ್ಟು ಅದನ್ನ ಈ ಚಿಕನ್ ಮೇಲೆ ಚೆನ್ನಾಗ್ ಸುರಿದ್ರು. ಆಮೇಲೆ ಅದನ್ನ ಚೆನ್ನಾಗ್ ಮಿಕ್ಸ್ ಮಾಡ್ಕೊಂಡ್ರು. ಅಟ್ಟೆಯ ಚಿಕನ್ ಚಿಲ್ಲಿ ರೆಡಿನಕ್ಕೋ.
thank
chicken chilli ನಾನು ಮಾಡಿರೋದು ರೆಡಿ.
ಸೂಪರ್ ಸೂಪರ್ ಆಗಿ ಬಂದಿದೆ. ಆ ಕಲರು, ಆ ಟೆಕ್ಸ್ಚರು ನಮ್ಮ ಪ್ರಕಾರ ಅದ್ಭುತವಾಗಿ ಬಂದಿದೆ. ಟೇಸ್ಟ್ ಮಾಡಿ ಹೇಳೋಣ ಹೇಗೆ ಬಂದಿದೆ ಅಂಥೇಳಿ.
ಹೇಳಿ ಸರ್.
ನೋಡಕ್ಕಂತೂ ಓಹೋ,
ಚೆನ್ನಾಗಿದೆ ಸರ್?
ಅದ್ಭುತವಾಗಿದೆ, ಭಾಳ ಚೆನ್ನಾಗಿ ಬಂದಿದೆ. ಇದರಲ್ಲಿ ನೀವು ಗ್ರೀನ್ ಚಿಲ್ಲಿಯನ್ನು ಕ್ರಷ್ ಮಾಡಿ ಹಾಕಿದ್ದೀರಲ್ಲ ಜಜ್ಬಿಟ್ಟು, ಅದು ಯಾಕಂದರೆ ಅದು ಬಾಯಲ್ಲಿ ಸಿಗುತ್ತೆ, ಅದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ.
ಹೌದು ಹೌದು,
ಜೊತೆಗೆ ಆ ಥಿಕ್ನೆಸ್ ಎಷ್ಟು ಬೇಕು, ಕಾರ್ನ್ಫ್ಲೋರನ್ನು ಏನು ಹಾಕಿದ್ರಿ ಸ್ಲರಿ ಮಾಡ್ಕೊಂಡು ಹಾಕ್ಕೊಂಡ್ರಲ್ಲ, ಅಬ್ಬಾ ಬಾ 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 ಬಾ.
ಕಾರ್ನ್ಫ್ಲೋರ್
ಇದು ಇನ್ನೊಂದು ಹೇಳ್ತೀನಿ, ಇದನ್ನ ತಂದೂರಿ ರೋಟಿ ಜೊತೆ ಟ್ರೈ ಮಾಡಿ ಅಲ್ವಾ?
ಸೂಪರ್ ಆಗಿರುತ್ತೆ.
Bombat Baadoota, Bombat Baadoota, Bombat Baadoota.